ಏರೋನಾಟಿಕಲ್ ಎಂಜಿನಿಯರಿಂಗ್ ಎಂದರೇನು? ವಿಮಾನಗಳು ಆಕಾಶದಲ್ಲಿ ಹೇಗೆ ಸ್ಥಿರವಾಗಿರುತ್ತವೆ ಅಥವಾ ರಾಕೆಟ್ಗಳು ಬಾಹ್ಯಾಕಾಶವನ್ನು ಹೇಗೆ ತಲುಪುತ್ತವೆ ಎಂಬುದನ್ನು ನೀವು ಎಂದಾದರೂ ಆಲೋಚಿಸಿದ್ದೀರಾ? ಅದೇ ಏರೋನಾಟಿಕಲ್ ಎಂಜಿನಿಯರಿಂಗ್ನ ವೈಶಿಷ್ಟ್ಯತೆ. ಏರೋನಾಟಿಕಲ್ ಎಂಜಿನಿಯರಿಂಗ್ ಎನ್ನುವುದು ವಿಮಾನಗಳು ಮತ್ತು ಬಾಹ್ಯಾಕಾಶ ನೌಕೆಗಳನ್ನು ವಿನ್ಯಾಸಗೊಳಿಸುವುದು ಅಂದರೆ ಡಿಸೈನ್ ಹಾಗೂ ನಿರ್ಮಿಸುವುದು ಅಂದರೆ ಬಿಲ್ಡಿಂಗ್ ಅಥವಾ ಕನ್ಸ್ಟ್ರಕ್ಟ್ ಮತ್ತು ಪರೀಕ್ಷಿಸುವ ಅಂದರೆ ಟೆಸ್ಟಿಂಗ್ ಕ್ಷೇತ್ರವಾಗಿದೆ. ಇದರಲ್ಲಿ ವಿಮಾನಗಳು, ಹೆಲಿಕಾಪ್ಟರ್ಗಳು, ರಾಕೆಟ್ಗಳು, ಉಪಗ್ರಹಗಳು ಮತ್ತು ಡ್ರೋನ್ಗಳವರೆಗೆ ಎಲ್ಲವೂ ಒಳಗೊಂಡಿವೆ. ಏರೋನಾಟಿಕಲ್ ಎಂಜಿನಿಯರ್ಗಳು ಈ ವಿಮಾನಗಳ ಸುತ್ತಲಿನ ಗಾಳಿಯ ಹರಿವು ಹೇಗೆ ನಡೆಯುತ್ತದೆ ಎಂಬುದನ್ನು ಅಧ್ಯಯನ ಮಾಡುತ್ತಾರೆ ಮತ್ತು ಅವು ಸುರಕ್ಷಿತವಾಗಿ ಹಾರಲು ಸಾಧ್ಯವಾಗುವಂತೆ ನೋಡಿಕೊಳ್ಳುತ್ತಾರೆ. ಇದನ್ನು ಏರೋಡೈನಾಮಿಕ್ಸ್ ಎಂದು ಕರೆಯಲಾಗುತ್ತದೆ. ಇದನ್ನು ಕನ್ನಡದಲ್ಲಿ ವಾಯುಬಲ ವಿಜ್ಞಾನ ಎಂದು ಕರೆಯಬಹುದು. ಅವರು ಪ್ರಪಲ್ಷನ್ ಸಿಸ್ಟಂಗಳ ಮೇಲೆ ಕೂಡ ಕೆಲಸ ಮಾಡುತ್ತಾರೆ. ಪ್ರಪಲ್ಷನ್ ಸಿಸ್ಟಮ್ ಎಂದರೆ ವಾಹನ ಅಥವಾ ಯಂತ್ರವನ್ನು ಮುಂದಕ್ಕೆ ಸಾಗಿಸಲು ಬಳಸುವ ತಂತ್ರಜ್ಞಾನ. ರಾಕೆಟ್ ಅಥವಾ ವಿಮಾನ ಆಗಿರಬಹುದು, ಅವನ್ನು ಭೂಮಿಯಿಂದ ಮೇಲಕ್ಕೆ ಎತ್ತಲು ಮತ್ತು ಗಾಳಿಯಲ್ಲಿ ಪ್ರಯಾಣಿಸಲು ಅಗತ್ಯವಾದ ತೂಕ ಹಾಗೂ ಒತ್ತಡವನ್ನು ಒದಗಿಸುವ ಪ್ರಪಲ್ಷನ್ ಸಿಸ್ಟಮ್ ತಂತ್ರಜ್ಞಾನ ಬಳಸುವ ಎಂಜಿನ್ಗಳನ್ನು ಒಳಗೊಂಡಿರುತ್ತವೆ. ಮತ್ತೊಂದು ಪ್ರಮುಖ ಅಂಶವೆಂದರೆ ಅವಿಯೋನಿಕ್ಸ್. ಇದು ವಿಮಾನಗಳ ಸಂವಹನ, ನಾವಿಗೇಷನ್ ಮತ್ತು ನಿಯಂತ್ರಣಕ್ಕಾಗಿ ಬಳಸುವ ಎಲೆಕ್ಟ್ರಾನಿಕ್ ಸಿಸ್ಟಂಗಳಾಗಿದೆ. ನೀವು ಗಣಿತ, ಭೌತಶಾಸ್ತ್ರ ಮತ್ತು ಸವಾಲಿನ ಸಮಸ್ಯೆಗಳ ಪರಿಹಾರದಲ್ಲಿ ಆಸಕ್ತರಾಗಿದ್ದರೆ ಏರೋನಾಟಿಕಲ್ ಎಂಜಿನಿಯರಿಂಗ್ ನಿಮಗೆ ಸೂಕ್ತ ಕ್ಷೇತ್ರವಾಗಬಹುದು. ಇದು ನಾವೀನ್ಯತೆಯನ್ನು ತೋರಿಸುವುದು ಮಾತ್ರವಲ್ಲ, ವಿಮಾನಯಾನ ಕ್ಷೇತ್ರದಲ್ಲಿ ಹೊಸ ಎತ್ತರಗಳನ್ನು ತಲುಪಲು ಜನರಿಗೆ ಪ್ರೇರಣೆ ನೀಡುವ ವೈಜ್ಞಾನಿಕ ಅಧ್ಯಯನವೂ ಆಗಿದೆ.